ಪಕ್ಷ ಮತ್ತು ಶಾಸಕರ ನಡುವೆ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಗಾಢ ಬಾಂಧವ್ಯ ಇದೆ. ನಾಯಕರು ಶಾಸಕರ ನಡುವೆ ಬಿಡಿಸಲಾಗದ ಭಾವನಾತ್ಮಕ ಬೆಸುಗೆ ಇದೆ ಅಂತ ಹೇಳಿದ್ದಾರೆ ಚನ್ನಪಟ್ಟಣದಲ್ಲಿ ಸೋತಿರುವ ಜೆಡಿಎಸ್ ನಾಯಕ ನಿಖಿಲ್ ಕುಮಾರಸ್ವಾಮಿ. ಆದರೆ ನಿಜಕ್ಕೂ ಜೆಡಿಎಸ್ ನಾಯಕತ್ವ ಹಾಗೂ ಶಾಸಕರ ನಡುವೆ ಅಷ್ಟೊಂದು ಬಾಂಧವ್ಯ ಬೆಸುಗೆ ಇದೆಯಾ? ಕಾರ್ಯಕರ್ತರಿಗೆ ಪತ್ರ ಬರೆಯುವಾಗ ಸುಂದರ ಪದಗಳನ್ನು ಬಳಸಿ ಬರೆಯುವುದು ಸುಲಭ. ಆದರೆ ಆ ಬಾಂಧವ್ಯ, ಆ ಭಾವನಾತ್ಮಕ ಬೆಸುಗೆಯನ್ನ ನಿಜವಾಗಿ ತೋರಿಸೋದು ಸದ್ಯಕ್ಕೆ ಜೆಡಿಎಸ್ ಪಾಲಿಗೆ ಮುಷ್ಕಿಲ್ ಹಿ ನಹಿ ನಾ ಮುಮ್ಕಿನ್ ಅನ್ನೋ ಹಾಗೆ ಕಾಣಿಸ್ತಿದೆ. ನಿಖಿಲ್ ಕುಮಾರಸ್ವಾಮಿ ಮೂರನೇ ಸೋಲಿನ ಬಳಿಕ ಜೆಡಿಎಸ್ ಕುಟುಂಬದ ಒಳಗೆ ಹತಾಶೆ ಮೂಡಿದೆ ಮತ್ತು ಆ ಹತಾಶೆಯನ್ನ ಅಡಗಿಸಿಡೋಕೆ ಆ ಪಕ್ಷದ ಮೂರು ಮತ್ತೊಂದು ಶಾಸಕರು ಅಷ್ಟೇ ಹತಾಶ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಹದಿನೆಂಟು ಶಾಸಕರನ್ನ ಅದು ಹೊಂದಿದ್ರು ಮಾನಸಿಕವಾಗಿ ಅದರೊಡನೆ ಇರೋರೆಷ್ಟು ಮಂದಿ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಮತ್ತದು ಒಗ್ಗಟ್ಟನ್ನ ತೋರ್ಸ್ಕೊಳ್ಬೇಕು ಅಂತ ಕರೆದಿದ್ದ ಶಾಸಕರ ಸಭೆ ವೇಳೆ ಮತ್ತೆ ಸಾಬೀತಾಗಿದೆ. ಪಕ್ಷ ಗೊಂದಲದ ಗೂಡಾಗಿದೆ. ಗೌಡ್ರ ಕುಟುಂಬದಿಂದ ಆಚೆ ಬರೋಕೆ ಒಕ್ಕಲಿಗ ಸಮುದಾಯ ತೀರ್ಮಾನಿಸಿದೆ ಅಂತಾನು, ಜೆಡಿಎಸ್ ಖಾಲಿ ಮಾಡ್ತೇನೆ ಅಂತಾನು ಯೋಗೇಶ್ವರ್ ಹೇಳಿರೋದು ಜೆಡಿಎಸ್ನಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತ ಹೇಳೋದಕ್ಕಿಂತನೂ ಒಂದು ಬಗೆಯ ತಳಮಳವನ್ನೇ ಸೃಷ್ಟಿ ಮಾಡಿದೆ. ಯೋಗೇಶ್ವರ್ ನೀಡಿದ ಹೇಳಿಕೆ ಖಂಡಿಸೋದಕ್ಕೆ ಅಂತ ಜೆಡಿಎಸ್ ಶಾಸಕರು ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಕರೆಯಲಾಗಿದ್ದ ಸಭೆಯಲ್ಲೂ ಕೂಡ ಬಣ್ಣ ಬಯಲಾಗಿದೆ. ಬುಧವಾರ ವಿಧಾನಸೌಧದಲ್ಲಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆದ್ರೆ ಅಲ್ಲಿ ಹಾಜರಿದ್ದವರು ಮೂರೋ ನಾಲ್ಕು ಶಾಸಕರು ಮಾತ್ರ. ಪತ್ರಿಕಾಗೋಷ್ಠಿಗೆ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡರು ಬರ್ತಾರೆ ಅಂತೆಲ್ಲ ಹೇಳಲಾಗಿತ್ತು. ಶಾಸಕರು ಗೈರಾದ್ರೆ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋ ಸಂದೇಶ ರವಾನೆ ಆಗಲಿದೆ. ಹೀಗಾಗಿ ಎಲ್ಲಾ ಶಾಸಕರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಬೇಕು ಅನ್ನೋ ಸೂಚನೆಯೂ ಪಕ್ಷದ ವರಿಷ್ಠರಿಂದ ಇದೆ ಎಂಬ ಮಾತುಗಳಿದ್ವು. ಕಡೆಗೂ ಅದೇ ಆಗಿದೆ. ಜೆಡಿಎಸ್ ಶಾಸಕಾಂಗ ನಾಯಕ ಸುರೇಶ್ ಬಾಬು ಮಾತಾಡಿದ ಸುದ್ದಿಗೋಷ್ಠಿ ವೇಳೆ ಅವರ ಅಕ್ಕಪಕ್ಕ ಶಾಸಕ ಎಚ್ ಡಿ ರೇವಣ್ಣ, ಶಾಸಕ ಎ ಮಂಜು, ವಿಧಾನ ಪರಿಷತ್ ಸದಸ್ಯ ಟಿ ಎ ಶರವಣ ಇದ್ರು. ನಮ್ಮ ಶಾಸಕರು ಮಾರಾಟದ ವಸ್ತು ಅಲ್ಲ, ನಮ್ಮ ಶಾಸಕರು ಮಾರ್ಕೊಳ್ಳೋದಿಲ್ಲ, ಜೆಡಿಎಸ್ ಪಕ್ಷದ ಬಗ್ಗೆ ಲಘುವಾಗಿ ಮಾತಾಡೋದು ಸರಿಯಲ್ಲ ಅಂತ ಸುರೇಶ್ ಬಾಬು ಶಾಸಕ ಸಿಪಿ ಯೋಗೇಶ್ವರ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆದ್ರೆ ಅವರ ಮಾತನ್ನ ಬೆಂಬಲಿಸೋಕೆ ತಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಮಾರ್ಕೊಳ್ಳೋದಿಲ್ಲ ಅಂತ ಹೇಳೋಕೆ ಅವರೊಡನೆ ಎಷ್ಟು ಶಾಸಕರಿದ್ರು? ಚನ್ನಪಟ್ಟಣ ಪ್ರತಿಷ್ಠೆ ಕ್ಷೇತ್ರ ಆಗಿತ್ತು. ಮತದಾರರನ್ನ ಮನವೊಲಿಸಿ ಮತ ಪಡೆಯುವ ಪ್ರಯತ್ನ ಮಾಡಿದ್ವಿ, ಆದ್ರೆ ಕಾಂಗ್ರೆಸ್ ವಾಮ ಮಾರ್ಗದಿಂದ ಗೆದ್ದಿದೆ ಅಂತ ಹೇಳಿದ್ರು. ಆದ್ರೆ ಪಕ್ಷದ ಉಳಿದ ಶಾಸಕರೂ ಬಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ತಾವು ಮಾರಾಟಕ್ಕಿಲ್ಲ ಅಂತ ಯೋಗೇಶ್ವರ್ಗೆ ತಿರುಗೇಟನ್ನ ಕೊಡ್ಬೇಕಿತ್ತಲ್ವಾ? ಆದ್ರೆ ಅದಾಗ್ಲಿಲ್ಲ. ಸುರೇಶ್ ಬಾಬು ಅವರಿಗೆ ತಮ್ಮ ಸ್ಥಾನವಾದ್ರೂ ಪಕ್ಷದಲ್ಲಿ ಎಷ್ಟು ಗಟ್ಟಿ ಅಂತ ಗೊತ್ತಿದೆಯೋ ಇಲ್ವೋ ಅವರಿಗೆ ತಿಳಿದಿರಬಹುದು. ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿ ಈ ಹಿಂದೆ ಇದ್ದವರು ಒಬ್ರಿಗಿಂತ ಒಬ್ರು ಘಟಾನುಘಟಿ ನಾಯಕರುಗಳೇ ಆಗಿದ್ರು. ಯಾರಿಗಾದ್ರೂ ಅಲ್ಲಿ ಗೌರವ ಸಿಕ್ತಾ? ಅಲ್ಲಿ ನಿಲ್ಲೋಕಾಯ್ತಾ? ಎಚ್ ವಿಶ್ವನಾಥ್, ಜಿಟಿ ದೇವೇಗೌಡರು, ಸಿಎಂ ಇಬ್ರಾಹಿಂ ಹೀಗೆ ಎಲ್ರೂ ಪ್ರಭಾವಿಗಳೇ. ಆದ್ರೆ ಇವತ್ತು ಇಬ್ರಾಹಿಂ ಅವರಿಗೆ ಮಾತೇ ಬಂಡವಾಳ ಅಂತ ಸುರೇಶ್ ಬಾಬು ಟೀಕಿಸ್ತಾರೆ. ಜೆಡಿಎಸ್ನ ಬಹಳ ದೊಡ್ಡ ದೌರ್ಬಲ್ಯ ಅಂತಂದ್ರೆ ಅಲ್ಲಿ ಹುದ್ದೆಗಳೂ ಇಲ್ಲ. ಹೆಸರಿಗಷ್ಟೇ ಇರುವ ಹುದ್ದೆಗಳಿಗೆ ಹೆಸರಿಗಷ್ಟೇ ಕೂತಿರುವ ನಾಯಕರಿಗೂ ಬೆಲೆ ಇಲ್ಲ. ಅದರ ದೊಡ್ಡ ದೌರ್ಭಾಗ್ಯ ಅಂತಂದ್ರೆ ಅಲ್ಲಿ ಯಾರಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಪಕ್ಷದ ನಾಯಕರ ಜೊತೆ ಚರ್ಚಿಸುವ ಪದ್ಧತಿನೇ ಇಲ್ಲ. ತೀರ್ಮಾನ ಏನಿದ್ರೂ ದೇವೇಗೌಡರ ಕುಟುಂಬದೊಳಗೆ ಆಗತ್ತೆ ಅಂತ ಸ್ವತಃ ಕೋರ್ ಕಮಿಟಿ ಅಧ್ಯಕ್ಷರಾಗಿರುವ ಜಿ ಟಿ ದೇವೇಗೌಡರೇ ಮೊನ್ನೆ ಹೇಳಿದ್ದಾರೆ.
ತಾವ್ಯಾರೂ ಮಾರ್ಕೊಳ್ಳೋದಿಲ್ಲ ಅನ್ನೋರು ತಮ್ಮ ಪಕ್ಷವನ್ನ ರಾಜ್ಯದಿಂದ ತೆಗೆದುಹಾಕುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪ ಮಾಡೋದಾದ್ರೂ ಯಾಕೆ? ಎಲ್ಲ ಶಾಸಕರು ಒಟ್ಟಿಗೆ ಕೂತು ನಾವು ಯಾರೂ ಪಕ್ಷ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರೆ ಯೋಗೇಶ್ವರ್ ಬಾಯಿ ಮುಚ್ಚಿಸಿದ ಹಾಗಾಗ್ತಾ ಇತ್ತು. ಆದ್ರೆ ಜೆಡಿಎಸ್ನ ಎಲ್ಲಾ ಶಾಸಕರು ಬುಧವಾರದ ಪತ್ರಿಕಾಗೋಷ್ಠಿಗೆ ಯಾಕೆ ಬರ್ಲಿಲ್ಲ? ಯೋಗೇಶ್ವರ್ಗೆ ಎಚ್ ಡಿ ದೇವೇಗೌಡರ ಬಗ್ಗೆ ಮಾತಾಡುವ ಯಾವ ನೈತಿಕತೆ ಇದೆ ಅನ್ನೋ ಪ್ರಶ್ನೆಯನ್ನು ಅವರು ಎತ್ತುತ್ತಾರೆ. ಆದ್ರೆ ಜೆಡಿಎಸ್ ಯಾವ ವಿಚಾರದಲ್ಲಾದ್ರೂ ನೈತಿಕತೆಯನ್ನ ಉಳಿಸ್ಕೊಂಡಿದ್ಯಾ? ಜಿ ಟಿ ದೇವೇಗೌಡರು ನಿಖಿಲ್ ಪರ ಪ್ರಚಾರಕ್ಕೆ ಯಾಕೆ ಬರ್ಲಿಲ್ಲ? ಜಿ ಟಿ ದೇವೇಗೌಡರನ್ನ ಪ್ರಚಾರಕ್ಕೆ ಕರೆದೇ ಇದ್ದದಕ್ಕೆ ಭಿನ್ನಾಭಿಪ್ರಾಯ ಇದೆ, ಅದನ್ನ ಸರಿಪಡಿಸ್ಕೊಳ್ತೇವೆ ಅಂತ ಈಗ ಕೂತು ಹೇಳುವ ಸುರೇಶ್ ಬಾಬು ಚುನಾವಣೆ ಹೊತ್ತಲ್ಲೇ ಯಾಕೆ ಸರಿಪಡಿಸ್ಕೊಳ್ಳಿಲ್ಲ? ಯಾಕಂದ್ರೆ ಜಿ ಟಿ ಡಿ ಮುನಿಸು ನೇರವಾಗಿ ಕುಮಾರಸ್ವಾಮಿಯವರ ವಿರುದ್ಧನೇ ಇದೆ. ಕುಮಾರಸ್ವಾಮಿ ಜೊತೆ ಭಿನ್ನಾಭಿಪ್ರಾಯ ಹೊಂದಿರೋರ ಬಳಿ ಹೋಗಿ ಮಾತನಾಡಿಸುವ ಧೈರ್ಯ ಸುರೇಶ್ ಬಾಬು ಅವರಿಗಿದೆಯಾ? ಉಪಚುನಾವಣೆ ಫಲಿತಾಂಶ ಸ್ಥಳೀಯ ಚುನಾವಣೆಗೆ ದಿಕ್ಸೂಚಿ ಆಗೋದಿಲ್ಲ ಅಂತ ಸೋಲನ್ನ ಸುರೇಶ್ ಬಾಬು ಸಮರ್ಥನೆ ಮಾಡ್ಕೊಳ್ಳೋದಾದ್ರೆ ಯಾಕೆ ಕುಮಾರಸ್ವಾಮಿ ಅವರು ತಮ್ಮ ಪುತ್ರನನ್ನೇ ಅಲ್ಲಿ ಪಣಕ್ಕಿಡಬೇಕಾಗಿತ್ತು ಮತ್ತು ಕೇಂದ್ರ ಮಂತ್ರಿಯ ಕೆಲಸ ಬಿಟ್ಟು ಮೂರ್ ಹೊತ್ತು ಚನ್ನಪಟ್ಟಣವನ್ನೇ ಹಿಡ್ಕೊಂಡು ಕೂರ್ಬೇಕಿತ್ತು? ಈ ಚುನಾವಣೆಯಲ್ಲಿ ಚನ್ನಪಟ್ಟಣ ತನ್ನ ನೆಲ ಅಂದ್ರು, ಲೋಕಸಭೆ ಚುನಾವಣೆ ವೇಳೆ ಮಂಡ್ಯ ತನ್ನ ನೆಲ ಅಂದ್ರು. ಆದ್ರೆ ಚನ್ನಪಟ್ಟಣದಲ್ಲಿ ಜನ ಕೈ ಹಿಡಿಲಿಲ್ಲ. ಈಗ ಚನ್ನಪಟ್ಟಣ ಸೋತ ಮೇಲೆ ಪಕ್ಷದೊಳಗೆ ಒಂದು ಅನಿಶ್ಚಿತತೆಯ ವಾತಾವರಣ ಕಂಡು ಬಂದಿದೆ. ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡರು ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಕಂಡು ಬರ್ತಿಲ್ಲ. ಶಾಸಕರಲ್ಲೂ ಎಲ್ಲರೂ ಒಗ್ಗಟ್ಟಾಗಿ ನಾವು ಪಕ್ಷ ಬಿಡೋದಿಲ್ಲ ಅಂತ ಹೇಳ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಯೋಗೇಶ್ವರ್ ಹೇಳಿಕೆ ಕೊಟ್ಟು ಜೆಡಿಎಸ್ನೊಳಗಿನ ತಲ್ಲಣವನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ನಮಗೆ ಜೆಡಿಎಸ್ ಶಾಸಕರ ಅಗತ್ಯವಿಲ್ಲ ಅಂತ ಕಾಂಗ್ರೆಸ್ನ ಹಿರಿಯ ಮುಖಂಡರು ಹೇಳಿದ್ದಾರೆ. ಆದ್ರೆ ಜೆಡಿಎಸ್ನ ಎಷ್ಟು ಶಾಸಕರಿಗೆ ಕಾಂಗ್ರೆಸ್ನ ಆಶ್ರಯದ ಅಗತ್ಯ ಇದೆ, ಎಷ್ಟು ಮಂದಿಗೆ ಬಿಜೆಪಿ ಜೊತೆ ಹೋಗೋದು ಒಳ್ಳೇದು ಅಂತ ಅನಿಸ್ತಿದೆ ಅನ್ನೋದು ದೊಡ್ಡ ಪ್ರಶ್ನೆ. ಅದಕ್ಕೆ ಸ್ಪಷ್ಟ ಉತ್ತರ ಕೊಡುವ ಸ್ಥಿತಿಯಲ್ಲಿ ಜೆಡಿಎಸ್ನಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ. ಇಂಥ ಹೊತ್ತಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷ ಮತ್ತು ಶಾಸಕರ ನಡುವೆ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಗಾಢ ಬಾಂಧವ್ಯವಿದೆ, ನಾಯಕರು ಶಾಸಕರ ನಡುವೆ ಬಿಡಿಸಲಾಗದ ಭಾವನಾತ್ಮಕ ಬೆಸುಗೆ ಇದೆ ಅಂತ ಹೇಳಿದ್ರೆ ಅದನ್ನ ನಂಬೋರ್ ಯಾರು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.